ನಮಸ್ಕಾರ ಸ್ವಾಗತ ನಾನು ಅಮಿನ್ ಶೇಖ್ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಸಿಟಿಯ ಗಾಂಧಿಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಮದಿನಾ ನಗರದಲ್ಲಿ ರಾತ್ರಿ ಒಂಬತ್ ಒಂಬತ್ತೂವರೆ ಗಂಟೆಗೆ ಪಿಂಟು ಮತ್ತೆ ನಾಲ್ಕೈದು ಜನ ದುಷ್ಕರ್ಮಿಗಳು ಸೇರಿ ಬಾಗಪ್ಪ ಹರ್ಜನ್ ಈಗ ನನ್ನ ನಿಂದ ಗುಂಡು ಹಾರಿಸಿ ಮತ್ತೆ ತಲವಾರು ಕೊಡ್ಲಿ ಇಂತ್ರ ಆತನಿಗೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿ ಸ್ಥಳದಲ್ಲಿ ಬಾಗಪ್ಪ ಹರ್ಜನ್ ಮೃತಪಟ್ಟಿರ್ತಾನೆ ಅದಕ್ಕೆ ಸಂಬಂಧಪಟ್ಟಂತೆ ಬಾಗಪ್ಪ ಹರ್ಜನನ ಮಗಳಾದಂತಹ ಗಂಗೂಬಾಯಿ ಹರಿಜನ್ ಇವಳು ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಮೂವತ್ತೆರಡು ಬಾರ್ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ಏಯ್ಟಿ ನೈನ್ ಪ್ಲಾಸ್ ಟು ಒನ್ ನೈಂಟಿ ಒನ್ ಪ್ಲಾಸ್ ಟು ಒನ್ ನೈಂಟಿ ಒನ್ ಪ್ಲಾಸ್ ತ್ರೀ ತ್ರೀ ಫಿಫ್ಟಿ ಟೂ ಒನ್ ನಾಟ್ ತ್ರೀ ಒನ್ ನೈಂಟಿ ಬಿ ಎನ್ ಎಸ್ ಆಕ್ಟ್ ಅಡಿಯಲ್ಲಿ ಮತ್ತು ಟ್ವೆಂಟಿ ಫೈವ್ ಎ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಮೃತನಾದಂತಹ ಯಾರು ಬಾಗಪ್ಪ ಹರಿಜನ್ ಈಗಾಗಲೇ ಅವನು ಅಪರಾಧಿಕ ಹಿನ್ನೆಲೆಯನ್ನ ಉಳ್ಳವನಾಗಿದ್ದು ಆತನ ಮೇಲೆ ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿತ್ತು ಅದರಲ್ಲಿ ಆರಕ್ಕೂ ಹೆಚ್ಚು ಪ್ರಕರಣಗಳು ಆತನ ಮೇಲೆ ಮರ್ಡರ್ ಕೇಸ್ಗಳು ಕೂಡ ದಾಖಲಾಗಿತ್ತು ಸೊ ಈ ಹಿನ್ನೆಲೆಯಲ್ಲಿ ಆತನ ಅಸೋಸಿಯೇಟ್ ಆದಂತಹ ಒಬ್ಬ ರವಿ ಮೇಲಿನ್ ಅನ್ನೋನು ಕಳೆದ ಆರು ತಿಂಗಳ ಮುಂಚೆ ಏನು ಮರ್ಡರ್ ಆಗ್ತಾನೆ ಆ ಮರ್ಡರ್ ಕೇಸಲ್ಲಿ ತುಳಸಿರಾಮ್ ಹರಿಜನ್ನು ಮತ್ತೆ ಅಲೆಕ್ಸ್ ಗೊಲ್ಲರು ಪ್ರಕಾಶ್ ಕೊಲ್ಲರು ಷಣ್ಮುಖ ನಡುವಿನ ಕೇರಿ ಮತ್ತೆ ಇನ್ನಿತರರು ಸೇರಿ ಆತನನ್ನ ಕೊಲೆ ಮಾಡಿರ್ತಾರೆ ಈಗಾಗಲೇ ಆ ಎಲ್ಲಾ ಕೊಲೆ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿದ್ದಾರೆ ಈ ರವಿ ಮೆಲ್ಕಿನ್ ಮೇರಿ ಮತ್ತೆ ರಾಘಪ್ಪ ಹರಿಜನ್ ಇವರು ಕೂಡ ಒಂದೇ ತಂಡದಲ್ಲಿದ್ದು ಇವರು ಕೂಡ ಹಲವಾರು ವರ್ಷಗಳಿಂದ ಕೂಡಿ ಕೆಲಸ ಮಾಡಿರ್ತಾರೆ ಅವರ ಮಧ್ಯೆ ಸಾಕಷ್ಟು ವ್ಯವಹಾರಗಳನ್ನು ಕೂಡ ಇರುತ್ತೆ ಹಣಕಾಸಿನ ವ್ಯವಹಾರ ಆಗಿರ್ಬೋದು ರಿಯಲ್ ಎಸ್ಟೇಟ್ ವ್ಯವಹಾರ ಆಗಿರ್ಬೋದು ಇವರಿಬ್ರು ಕೂಡಿ ಕೆಲಸವನ್ನ ಮಾಡಿರ್ತಾರೆ ಮತ್ತೆ ಬಾಗಪ್ಪ ಹರಿಜನ್ ಮತ್ತೆ ರವಿ ಮೇಲಿನಕೇರಿ ಕೂಡ ಇವರು ಸಂಬಂಧಿಕರು ಕೂಡ ಆಗಿರ್ತಾರೆ ಆದ್ರೆ ರವಿ ಮೆಲಿನಕೇರಿ ಮೃತಪಟ್ಟ ನಂತರ ಈಗೇನು ಆರು ತಿಂಗಳಾದ ಆದ ನಂತರ ಬಾಗಪ್ಪ ಹರಿಜನ್ನು ಈತನ ತಮ್ಮನಾದಂತಹ ಪ್ರಕಾಶ್ ಮೇಲಿನಕೇರಿ ಏನಿದಾನೆ ಆತನಿಗೆ ಸಾಕಷ್ಟು ಒತ್ತಡವನ್ನ ತರ್ತಾ ಇರ್ತಾನೆ ಏನಂದ್ರೆ ರವಿ ನನ್ನ ಹೆಸರಲ್ಲಿ ಸಾಕಷ್ಟು ಆಸ್ತಿಯನ್ನ ಮಾಡಿದಾನೆ ಸಾಕಷ್ಟು ದುಡ್ಡನ್ನ ಮಾಡಿದಾನೆ ವಾಹನಗಳನ್ನ ಮಾಡಿದಾನೆ ಆ ಎಲ್ಲವನ್ನೂ ಕೂಡ ನನಗೆ ವರ್ಗಾಯಿಸಿ ಅಂತಂತೇಳಿ ಅವನಿಗೆ ಪೀಡಿಸ್ತಾ ಇರ್ತಾನೆ ಯಾರಿಗೆ ಪ್ರಕಾಶ್ಗೆ ಅಷ್ಟೇ ಅಲ್ಲದೇ ಇಷ್ಟೆಲ್ಲ ಕೊಡಕಾಗಿದ್ರೆ ಹತ್ತು ಕೋಟಿ ರೂಪಾಯಿ ಕೊಡಿ ಅಂತೇಳಿ ಪ್ರಕಾಶ್ ಮಹಿಳೆಯನ್ನ ಎರ್ತಾ ಇರ್ತಾನೆ ದುಡ್ಡು ಕೊಡೋಕಾಗಲಿದ್ರೆ ಆಸ್ತಿ ಕೊಡಕ್ಕಾಗಲಿದ್ರೆ ಅವಾಚ್ಯವಾಗಿ ಆತನ ಅಣ್ಣನ ಹೆಂಡತಿಯ ಬಗ್ಗೆ ಈತ ಬಾಗ ಮಾತಾಡಿರ್ತಾನೆ ಸೊ ಇದರಿಂದ ಬೇಸತ್ತಂತ ಪ್ರಕಾಶ್ ಮಹಿಳೆ ಕೇಳಿ ಏನ್ ಮಾಡ್ತಾನೆ ಅಂತಂತಂದ್ರೆ ಆ ಆತನ ಸ್ನೇಹಿತರಿಗೆ ಇದರ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡಿರ್ತಾನೆ ಸೊ ಯಾವಾಗ ಈ ವಾದ ವಿವಾದದಲ್ಲಿ ಒಂದು ದಿನ ಬಾಗಪ್ಪ ಹರಿಜನ್ ಏನ್ ಹೇಳ್ತಾನೆ ಅಂತಂದ್ರೆ ಪ್ರಕಾಶ್ಗೆ ನಿನ್ನ ಅಣ್ಣನಿಗೆ ಆದಂತ ಗತಿನೇ ನಿನಗತ್ತೆ ಅದು ಅದೇ ರೀತಿ ನಿನಗೆ ಮಾಡುತ್ತೆ ಅಂತಂತ ಹೇಳಿದಾಗ ಪ್ರಕಾಶ್ ಮೇಲಿನ ಕೆರೆಗೆ ಕನ್ಫರ್ಮ್ ಆಗುತ್ತೆ ಅಣ್ಣನ ಒಟ್ಟಿಸಿದ್ದು ಬಾಗಪ್ಪ ಹರಿಜನನೇ ಅಂತಂತ ಹೇಳಿ ಸೊ ಆ ಹಿನ್ನೆಲೆಯಲ್ಲಿ ಪ್ರಕಾಶ್ ಸೊ ಆತ ತಂಡವನ್ನು ಕಟ್ಕೊತಾನೆ ಆತನ ಅಸೋಸಿಯೇಟ್ಸ್ ಅಂತಂತಂದ್ರೆ ಆತನ ಸಂಬಂಧಿಕರೇ ಇವರು ಕೂಡ ರಾಹುಲ್ ತಳಕೇರಿ ಈತ ಹರ್ದಿಯವನು ಅದೇ ರೀತಿ ಸುದೀಪ್ ಕಾಂಬಳೆ ಇವನು ಅಗರ್ಕೇಡದವನು ಮತ್ತೆ ಮಣಿಕಂಠ ಬೆನ್ಕೊಪ್ಪ ಅಂತಂತ ಹೇಳಿ ಈತ ಸುದೀಪ್ನ ಫ್ರೆಂಡ್ ಮತ್ತೆ ಕಳೆದ ಸುಮಾರು ತಿಂಗಳಂತ್ರ ಈತ ಇಲ್ಲಿ ರವಿ ಜೊತೆಗಾಗಿರ್ಬೋದು ಮತ್ತೆ ಪ್ರಕಾಶನ ಜೊತೆಗಿರ್ಬೋದು ಈತ ಸ್ನೇಹಿತನಾಗಿ ಕೆಲಸ ಮಾಡ್ತಾ ಇರ್ತಾನೆ ಈತ ನಾಲ್ಕನೇ ಆರೋಪಿ ಆದಂತಹ ಮಣಿಕಂಠ ಬೆಣ್ಕೊಪ್ಪ ಈತ ಬೈಲಂಗುಲ್ದವನು ಇರ್ತಾನೆ ಸೊ ಈ ನಾಲ್ಕು ಜನ ಸೇರಿ ಅವತ್ತಿನ ದಿನ ಹನ್ನೊಂದನೇ ತಾರೀಕು ರಾತ್ರಿ ಒಂಬತ್ತುವರೆಗೆ ವರೆಗೆ ಸೊ ಎ ಪೀರಿಯಡ್ ಆಫ್ ಅಂಡ್ ಟೈಮ್ ವಾಚ್ ಮಾಡಿರ್ತಾರೆ ಯಾಕಂತಂದ್ರೆ ಪ್ರಕಾಶಿನೂ ಕೂಡ ಈ ಭಾಗಪ್ಪನ ಎಲ್ಲ ಮೂಮೆಂಟ್ಸ್ ಗಳು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಕೂಡ ಗೊತ್ತಿರುತ್ತೆ ಯಾಕಂತಂದ್ರೆ ದೇ ಆಫ್ ಸೇಮ್ ಟೀಮ್ ಸೊ ಆ ಹಿನ್ನೆಲೆಯಲ್ಲಿ ಅವತ್ತಿನ ದಿನ ವಾಚ್ ಮಾಡಿ ಸೊ ಒಂದು ಆಟೋ ಒಂದು ಟೂ ವೀಲರ್ ದಲ್ಲಿ ಏನು ವಾಕ್ ಮಾಡ್ತಾ ಇರ್ತಾನೆ ಆ ಸಂದರ್ಭದಲ್ಲಿ ಬಂದು ಆತನನ್ನ ಈ ಮಾ ಪಿಸ್ತೂಲು ತಳವಾರು ಮತ್ತೆ ಈ ಕೊಡ್ಲಿ ಯಂತ್ರ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿ ತಪ್ಪಸ್ಕೊಂಡಿರ್ತಾರೆ ಆ ಹಿನ್ನೆಲೆಯಲ್ಲಿ ಆ ಡಿ ಪಿ ಸಿಟಿ ಎಲ್ಗಾರ್ ಅವರ ನೇತೃತ್ವದಲ್ಲಿ ತಂಡವನ್ನು ರಚಿಸಿರುತ್ತೆ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಅಂತ ಪ್ರದೀಪ್ ತಳಕೇರಿ ಮತ್ತೆ ಗೋಲ್ ಗುಂಬಾಜ್ ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಮಲ್ಲಯ್ಯ ಮಠಪತಿ ಇವರು ತಂಡಗಳನ್ನ ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ಈಗ ತನಿಖೆಯನ್ನು ಕೈಗೊಂಡು ಈ ನಾಲ್ಕು ಜನ ಆರೋಪಿತರನ್ನ ಬಂಧಿಸಿದ್ದಾರೆ ತನಿಖೆ ಇನ್ನು ಮುಂದುವರಿತಾ ಇದೆ ಥ್ಯಾಂಕ್ ಗುಂಡುಗಳು ಒಟ್ಟು ಎರಡು ಗುಂಡುಗಳು ಹಾರಿಸಿದ್ದಾರೆ ಬಟ್ ಒಂದು ಗುಂಡು ಅವನಿಗೆ ತಗಲಿದೆ ಸೊ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಅದು ಬಂದಿದೆ ಎಸ್ ನಡೀತಾ ಇದೆ ಎಲ್ಲ ಪ್ರಕ್ರಿಯೆಗಳು ಏನು ಆಯುಧಗಳಾಗಿರ್ಬೋದು ವೆಹಿಕಲ್ಸ್ ಆಗಿರ್ಬೋದು ಅವನು ಏನೇನು ಯೂಸ್ ಮಾಡಿದ್ದಾರೆ ಅವನ ಕೂಡ ಪೊಲೀಸ್ ಮಹಾಜರದಲ್ಲಿ ಮತ್ತೆ ಅವರಿಂದ ರಿಕವರಿ ಮಾಡುವಂತ ಎಲ್ಲ ಗಳು ಚಾಲ್ತಿಯಲ್ಲಿದೆ ಇಲ್ಲ ಇಲ್ಲ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಅದು ಕರೆಂಟ್ ತೆಗಿಯೋದು ಭಾಗಪ್ಪ ಹರಿಜನ ಒಂದು ಹಾಬಿ ಆತನ ಮೂವ್ಮೆಂಟ್ ಆಗಿರ್ಲಿ ಅಥವಾ ಆತ ಎಲ್ಲಿದ್ದಾನೆ ಹೇಳಿ ಯಾಕಂದ್ರೆ ಸಾಕಷ್ಟು ವೈರಿಗಳಿದ್ರು ಸೊ ಆತನೇ ಲೈಟ್ ಅನ್ನ ಆಫ್ ಮಾಡಿಕೊಂಡು ಆತ ಬಂದಿರೋದು ಹೋಗಿರೋದು ಯಾರಿಗೂ ಕಾಣ್ಬಾರ್ದು ಅಥವಾ ಅವನ ಗಳು ಯಾರಿಗೂ ಕಾಣ್ಬಾರ್ದು ಅಂತೇಳಿ ಆತ ಮನೆಯ ಹೊರಗಿನ ದೀಪಗಳನ್ನು ಆರಿಸೋದು ಒಂದು ಒಂದು ಹವ್ಯಾಸ ಆಗಿರುತ್ತೆ ಪೊಲೀಸರ ಭಯ ಅಷ್ಟಿದೆ ಪೊಲೀಸರ ಭಯ ಅಷ್ಟಿದೆ ರವಿ ಅದರಲ್ಲಿ ತುಳಸಿರಾಮ್ ಹರಿಜನ್ ಮತ್ತೆ ಇನ್ನಿತರ ಆರೋಪಿಗಳಿದಾರಲ್ಲ ಸೊ ಅಲೆಕ್ಸ್ ಷಣ್ಮುಖ ಪ್ರಕಾಶ್ ಮುರುಗೇಶು ಸಾಬು ಇವರೆಲ್ಲ ಇವ್ರ ಮೇಲೆ ಪ್ರಕರಣ ದಾಖಲಾಗಿತ್ತು ಅವಾಗ ಅದರಲ್ಲಿ ಕಂಪ್ಲೇಂಟ್ ಪ್ರಕಾಶ್ ನೇ ಇರ್ತಾರೆ ಸೊ ದೇ ಆರ್ ಆಲ್ರೆಡಿ ಇನ್ ಪೊಲೀಸ್ ಏನು ಜುಡಿಷಿಯಲ್ ಕಸ್ಟಿಡಿ ಆ ಕೇಸ್ ಚಾರ್ಜ್ ಇಟ್ಟು ಆಗಿದೆ ಯಾವ್ ಯಾವ ಕೇಸಲ್ಲಿ ಇಲ್ಲ ಇನ್ನು ನಮ್ಮ ಹತ್ರ ಇದ್ದಾರೆ ಸೊ ತನಿಖೆ ನಡೀತಾ ಇದೆ ಇವತ್ತು ಅವ್ರನ್ನ ಕೋರ್ಟ್ ಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಡೆಫಿನೆಟ್ಲಿ ನಾಲ್ಕು ಜನ ಇದಾರೆ ಟೋಟಲ್ ಎಸ್ ಓರು ಇನ್ನೂ ಕೂಡ ತನಿಖೆ ಮಾಡ್ತಾ ಇದ್ದಾಗಿ ಅದನ್ನೇ ಹೇಳಿದೆ ನಾನು ಇವಾಗ ಸೊ ರವಿ ಸತ್ತಾದ್ಮೇಲೆ ರವಿ ಮತ್ತೆ ಬಾಗಪ್ಪನ ಮತ್ತೆ ಏನು ವ್ಯವಹಾರಗಳಿತ್ತು ಸೊ ಬಾಗಪ್ಪನ ಹೆಸರಲ್ಲಿ ರವಿ ಸಾಕಷ್ಟು ದುಡ್ಡು ಆಸ್ತಿ ಮಾಡಿದಾನೆ ಹೇಳಿ ಬಾಗಪ್ಪ ಈ ಪ್ರಕಾಶ್ಗೆ ಅಲಿಯಾಸ್ ಪಿಂಟೋ ಏನಿದಾನೆ ಅವನಿಗೆ ತೊಂದರೆ ಕೊಡ್ತಾ ಇದ್ದ ಸೊ ಮನೆ ಆಗಿರ್ಬೋದು ಕಾರ್ ಆಗಿರ್ಬೋದು ದುಡ್ಡು ಆಗಿರ್ಬೋದು ಏನ್ ಮಾಡಿದಾನೆ ಅದನ್ನೆಲ್ಲ ನನ್ನ ಹೆಸರಿಗೆ ಮಾಡಿ ಅಂತ Yeah. Yes, that that is is part part of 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 the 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 investigation. So status is, that becomes a part of the evidence. Yeah, it was one of the most notorious criminals. स्वातर अरण कुमार नजस्विन कर्नाटकूर्टर थैंक यू